ನಮ್ಮ ಕರ್ನಾಟಕದ ಎಲ್ಲ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ನಮ್ಮ ಹಿಂದೂ ಧರ್ಮದ ಹೊಸ ವರ್ಷದ ಈ ಯುಗಾದಿ ಹಬ್ಬ ಎಲ್ಲ ನಮ್ಮ ಒಂದು ಜನತೆಗೆ, ವಿಶೇಷವಾಗಿ ನಮ್ಮ ಬಸವನಗುಡಿಯ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಎಲ್ಲ ಜನತೆಗೂ ಆಯುಷ್ಯು ಆರೋಗ್ಯವನ್ನು ಕೊಟ್ಟು, ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸವನ್ನು ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಎಲ್ಲ ರೈತಾಪಿ ವರ್ಗಕ್ಕೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ರೈತಾಪಿ ಜನಗಳ ಜೀವನ ಸುಗಮವಾಗಿ ನಡೀಲಿ. ಅವ್ರ ಜೀವನ ಸುಗಮವಾಗಿದ್ದರೆ ನಮ್ಮ ಈ ಒಂದು ಬೆಲೆ ಏರಿಕೆ ಏನು ನಡೀತಾ ಇದೆ, ಆ ಒಂದು ಬೆಲೆ ಏರಿಕೆನ ತಡೆಗಟ್ಟುವಂಥ ಒಂದು ಕೆಲಸನೂ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಮತ್ತೊಮ್ಮೆ ಎಲ್ಲ ಸಹ ಬಂದು ನಮ್ಮ ನಾಗರಿಕ ಬಂಧುಗಳಿಗೆ ಆರ್ಥಿಕ ಶುಭಾಶಯಗಳು.